ಮಕ್ಕಳೇ, ರಾಮ ಮತ್ತು ಶ್ಯಾಮು ಬೆಸ್ತರು. ಸಮುದ್ರದ ದಂಡೆಯ ಮೇಲೆ ಅವರ ಮನೆ. ಬೆಸ್ತರು ಅಂದರೆ ಮೀನುಗಾರರು, ಮೀನನ್ನು ಹಿಡಿತಕ್ಕಂಥವರು, ಮೀನನ್ನು ವ್ಯಾಪಾರ ಮಾಡಿ ಬದುಕುವವರು. ರಾಮು ಒಳ್ಳೆಯ ಮನುಷ್ಯ, ಆದರೆ ಬಡತನ, ಮನೆ ತುಂಬ ಮಕ್ಕಳಿದ್ದರು. ಶ್ಯಾಮುವಿಗೆ ಹಾಗಲ್ಲ, ಮಕ್ಕಳಿಲ್ಲ ಅವನಿಗೆ, ಒಳ್ಳೆಯ ಅನುಕೂಲಸ್ಥ, ಆದರೆ ತುಂಬ ಜಿಪುಣ. ರಾಮು ತನ್ನ ಉತ್ಪನ್ನದಲ್ಲಿ ಸಾಧ್ಯವಾದ ಮಟ್ಟಿಗೆ ದಾನ ಧರ್ಮಗಳನ್ನು ಮಾಡ್ತಾ, ನೊಂದವರಿಗೆ ಸಹಾಯ ಮಾಡ್ತಾ ಬಂದಂಥವನು. ಶ್ಯಾಮು ಹಾಗಲ್ಲ, ಜಿಪುಣ ಅವನು. ಎಷ್ಟು ಬಂದರೂ ಸಹಿತ ಕೂಡಿಡಬೇಕು ಅನ್ನತಕ್ಕಂಥ ಭಾವನೆ. ಅವನ ಹೆಂಡತಿಯೂ ಹಾಗೆ. ಪದ್ಧತಿಯಂತೆ ಪ್ರತಿ ವರ್ಷ ಸಮುದ್ರ ರಾಜನಿಗೆ ಪೂಜೆಯನ್ನು ಮಾಡಿ, ನೈವೇದ್ಯವನ್ನು ಮಾಡಿ ದೋಣಿಯನ್ನು ಸಮುದ್ರದಲ್ಲಿ ಬಿಡತಕ್ಕಂಥದ್ದು ಈ ವರ್ಷವೂ ಮಾಡಬೇಕು. ರಾಮನಿಗೆ ಅವನ ಹೆಂಡತಿ ಬಂದು ಹೇಳಿದ್ಲು, ಏನ್ರಿ ಸಮುದ್ರ ರಾಜನಿಗೆ ಏನಾದರೂ ಒಳ್ಳೊಳ್ಳೆಯ ನೈವೇದ್ಯ ಮಾಡೋಣ ಅಂತಾದರೆ ಮನೆಯಲ್ಲಿ ಏನೂ ಇಲ್ಲ, ಅಕ್ಕಿಯು ಮಕ್ಕಳಿಗೆ ಸಾಕಾಗದು ಊಟ ಮಾಡಲಿಕ್ಕೆ, ಆ ರೀತಿ ಪರಿಸ್ಥಿತಿ ಇದೆ, ಏನು ಮಾಡೋಣ? ಆಗ ರಾಮು ಹೇಳಿದ, ವರ್ಷದ ಉತ್ಪನ್ನವೇ ನಮಗೆ ಸಿಗುವುದು ಸಮುದ್ರದಿಂದ. ಸಮುದ್ರದ ದೇವತೆಯ ಪೂಜೆ ಆಗಲೇಬೇಕು, ನೈವೇದ್ಯ ಮಾಡಲೇಬೇಕು. ಎಷ್ಟಿದೆ ಅಕ್ಕಿ ಅದನ್ನು ಕೊಡು, ಭಕ್ತಿಯಿಂದ ನಾನು ಅನ್ನವನ್ನು ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡ್ತೇನೆ, ಅದನ್ನು ಬಿಡುವಂತಿಲ್ಲ ಅಂಥೇಳಿ ಹೇಳಿದಾಗ ಅವಳು ಇದ್ದ ಅಕ್ಕಿಯನ್ನೇ ಅವನಿಗೆ ಕಟ್ಟಿ ಕೊಡ್ತಾಳೆ. ಇತ್ತ ಕಡೆ ಶ್ಯಾಮುನ ಹೆಂಡತಿ ಹೋಳಿಗೆ, ಅನೇಕ ಖಾದ್ಯಗಳು, ಅನ್ನ ಎಲ್ಲವನ್ನ ಮಾಡಿ ನೈವೇದ್ಯಕ್ಕೆ ಸಿದ್ಧ ಮಾಡಿ ಶ್ಯಾಮನಿಗೆ ಕೊಟ್ಟು ಕಳಿಸಿದಳು. ಶ್ಯಾಮು ಜಿಪುಣ, ಅವನಿಗೆ ಯಾರಿಗೂ ಕೊಡುವುದು ಬೇಡ, ಯಾರಿಗೂ ಸಹಾಯ ಮಾಡುವುದು ಬೇಡ. ತೆಗೆದುಕೊಂಡು ಹೋಗುವಾಗ ಘಮ ಘಮ ವಾಸನೆ ಬರ್ತಾಯಿತ್ತು. ತಿನ್ನುವ ಆಸೆ, ಕುಳಿತೇ ಬಿಟ್ಟ. ಅರ್ಧ ದಾರಿಯಲ್ಲಿಯೇ ನೈವೇದ್ಯದಲ್ಲಿ ಸಾಕಷ್ಟು ತಿಂದ, ಖರ್ಚು ಮಾಡಿದ, ಉಳಿದಿದ್ದನ್ನು ಕಟ್ಟಿಕೊಂಡು ಹೋದ, ನೈವೇದ್ಯಕ್ಕೆ ಇಟ್ಟ. ರಾಮು ಇದ್ದ ಅಕ್ಕಿಯನ್ನೇ ತೆಗೆದುಕೊಂಡು ಹೋಗಿ ಭಕ್ತಿಯಿಂದ ಅನ್ನವನ್ನು ಮಾಡಿ ನೈವೇದ್ಯಕ್ಕೆ ಇಟ್ಟ. ಪೂಜೆ ಮುಗಿದ ಮೇಲೆ ಇಬ್ಬರೂ ಸಮುದ್ರಕ್ಕೆ ದೋಣಿಯಲ್ಲಿ ಹೋದರು.
ಕೆಲವೇ ಸಮಯದಲ್ಲಿ ಜೋರಾದಂಥ ಗಾಳಿ ಬೀಸಿತು, ಮಳೆ ಪ್ರಾರಂಭವಾಯಿತು. ಶ್ಯಾಮುವಿನ ದೋಣಿ ಮುಳುಗುವಾದ ಸಂದರ್ಭ ಬಂತು. ಅಯ್ಯೋ ದೇವರೇ, ಅಯ್ಯೋ ದೇವರೇ ಕೂಗಿಕೊಂಡ. ಆಗ ಅವನಿಗೆ ನೆನಪಾಯಿತು, ತಾನು ತಪ್ಪು ಮಾಡಿದೆ, ಸಮುದ್ರ ರಾಜನಿಗೆ ಸಲ್ಲಬೇಕಾದಂತಹ ಹೆಂಡತಿ ಮಾಡಿಕೊಟ್ಟಂತಹ ನೈವೇದ್ಯವನ್ನೇ ನಾನು ತಿಂದು ಬಿಟ್ಟೆ, ಕೊಡಲಿಲ್ಲ. ಆಗ ಅವನಿಗೆ ನೆನಪೇ ಆಯಿತು. ಹೇಗೋ ದಡಕ್ಕೆ ಬಂದು ಸೇರಿದ. ರಾಮನು ದಡಕ್ಕೆ ಬಂದ. ಅಷ್ಟರಲ್ಲಾಗಲೇ ರಾಮುವಿನ ಹೆಂಡತಿ ಮನೆಯಲ್ಲಿ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ಲು. ಅಯ್ಯೋ ದೇವರೇ, ಬಿರುಗಾಳಿ ಬರ್ತಾ ಇದೆ, ಮಳೆ ಬರ್ತಾ ಇದೆ, ನನ್ನ ಗಂಡ ಸಮುದ್ರಕ್ಕೆ ಮೀನು ಹಿಡಿಯಲು ಹೋಗಿದ್ದಾನೆ, ಅವನನ್ನು ಬದುಕಿಸಿ ಸುರಕ್ಷಿತವಾಗಿ ಮನೆಗೆ ತಲುಪಿಸು ದೇವರೇ. ಶ್ಯಾಮುವಿನ ಹೆಂಡತಿ, ಅಯ್ಯೋ ಎಂಥ ಮಳೆ ಬಂದುಬಿಟ್ಟಿದೆ, ಏನೇ ಇರಲಿ ನನ್ನ ಗಂಡನ ಬಲೆಗೆ ಸಾಕಷ್ಟು ಮೀನುಗಳು ಬರಲಿ, ಇನ್ನಷ್ಟು ಹಣವನ್ನು ಮಾಡ್ತೇವೆ ನಾವು, ದೇವರೇ ನಾನು ಸಾಕಷ್ಟು ನೈವೇದ್ಯ ಕೊಟ್ಟು ಕಳಿಸಿದ್ದೇನೆ, ನೈವೇದ್ಯದಷ್ಟಾದರೂ ನಮಗೆ ಬಂಗಾರ ಸಿಗುವಂಥವಾಗಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾಯಿದ್ಲು. ಅಷ್ಟೊತ್ತಿಗೆ ಶ್ಯಾಮು ಮನೆಗೆ ಬರ್ತಾನೆ, ನೋಡ್ತಾನೆ ಬಿರುಗಾಳಿ, ಮನೆಯ ಮುಂದೆಲ್ಲ ನೀರು ನಿಲ್ತಾ ಉಂಟು, ಮನೆ ಒಳಗೆ ನೀರು ಹೋಯಿತು, ಗದ್ದೆಗಳು ಬೆಳೆಗಳು ಎಲ್ಲ ನೀರ ಜಲದಿಂದ ಆವೃತವಾದವು. ಇತ್ತ ಕಡೆ ರಾಮು ತನ್ನ ದೋಣಿಯನ್ನು ನಿಲ್ಲಿಸಿದ ಸಂದರ್ಭದಲ್ಲಿ ಸಮುದ್ರದ ನೀರಿನಿಂದ ಸಾಕಷ್ಟು ಚಿಪ್ಪುಗಳು ಅವನ ದೋಣಿಯಲ್ಲಿ ಬಿದ್ದು ಬಿಟ್ಟವು. ಅದನ್ನು ತೆಗೆದುಕೊಂಡು ಗಂಟುಗಟ್ಟಿ ಮನೆಗೆ ಬಂದು ನೋಡಿದರೆ ಕೇವಲ ಚಿಪ್ಪುಗಳಲ್ಲ ಅವು, ಬಂಗಾರದಿಂದ ತುಂಬಿದಂತಹ ಚಿಪ್ಪುಗಳು. ಕೈ ಮುಗಿದ, ಕಣ್ಣೀರು ಹಾಕಿದ, ದೇವರೇ ನೀನೇ ಕಾಪಾಡಿದೆ, ಇಂತಹ ಗಳಿಗೆಯಲ್ಲಿಯೂ ನಿನ್ನನ್ನು ಭಕ್ತಿಯಿಂದ ನಂಬಿದ ನನಗೆ ನೀನು ಕಣ್ದೆರೆದು ಸಹಾಯ ಮಾಡಿದೆ. ನಾನು ತಂದ ಕೇವಲ ಅಕ್ಕಿಯನ್ನು ಅನ್ನ ಮಾಡಿ ಹಾಕಿದ್ದೇನೆ, ಇಷ್ಟೆಲ್ಲ ಬಂಗಾರವನ್ನು ಕೊಟ್ಟಿಯಲ್ಲ ಅಂಥೇಳಿ ಅವನು ದೇವರನ್ನು ಸ್ಮರಿಸುತ್ತಾನೆ. ಹೆಂಡತಿಗೆ ವಿಷಯ ತಿಳಿಸಿದಾಗ ಅವಳು ಕೂಡ ಸಂತೋಷ ಪಡ್ತಾಳೆ, ನಾವು ನಂಬಿದ ದೇವರು ನಮ್ಮನ್ನು ಕೈ ಬಿಡಲಿಲ್ಲ.
ಸುಖವಾಗಿ ಉಳಿದ್ರು ಅವರು. ಇತ್ತ ಶ್ಯಾಮು ಹೆಂಡತಿಗೆ ಹೇಳಿದ, ತಪ್ಪು ಮಾಡಿಬಿಟ್ಟೆ ನಾನು, ನೀನು ಕೊಟ್ಟಂತಹ ನೈವೇದ್ಯವನ್ನೂ ಕೂಡ ನಾನು ತಿಂದೆ, ಎಂತಹ ಜಿಪುಣ ನಾನು, ಎಂತಹ ಆಸೆಬುರುಕ ನಾನು, ದೇವರು ಮುನಿದ ಅಂತ ಹೇಳಿದಾಗ ಕೊನೆ ಪಕ್ಷ ಈಗಲಾದರೂ ನಿಮಗೆ ಬುದ್ಧಿ ಬಂತಲ್ಲ, ಇನ್ನು ಮುಂದಾದರೂ ಸರಿಯಾಗಿ ನಡೆಯಿರಿ, ಶುದ್ಧವಾಗಿ ಕೆಲಸ ಮಾಡಿ, ಶುದ್ಧವಾಗಿ ಕರ್ಮವನ್ನು ಮಾಡಿ, ದೇವರನ್ನು ನಂಬಿ, ನಂಬಿದ ದೇವರು ಕೈ ಬಿಡಲಾರ ಅಂದ ಹೇಳಿ ಮತ್ತೆ ಅವರು ಕೂಡ ದಾನ ಧರ್ಮವನ್ನು ಮಾಡುತ್ತಾ ಬದುಕುವ ನಿರ್ಣಯ ಮಾಡಿದರು. ಇದು ಒಂದು ಕತೆ, ನೀತಿ ಕತೆ. VN Bhagwat, Barpalli.